ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಬುಧವಾರ ಬೆಳಗ್ಗೆ ಟಿಫನ್ಗೆ ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ಇವತ್ತೊಂದು ಮದುವೆ ಇದೆ, ಮದುವೆ ಫಂಕ್ಷನು, ಅಲ್ಲಿಗೆ ಹೋಗಬೇಕು. ಹಾಗಾಗಿ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಟಿಫನ್ ಮಾಡ್ತಾಯಿದ್ದೀನಿ. ಇಬ್ಬರು ತಿಂಡಿ ಮುಗಿಸ್ಕೊಂಡ್ವಿ. ಹಾಗೆ ಫ್ರೆಶ್ ಅಪ್ ಆಗಿ ನಾನಿವಾಗ ರೆಡಿ ಆಗ್ತಾಯಿದ್ದೀನಿ. ನಾನಿವತ್ತು ಈ ಸ್ಯಾರಿನ ವೇರ್ ಮಾಡ್ತಾಯಿದ್ದೀನಿ. ಇದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಈ ಬ್ಲೌಸ್ನ ನಿನ್ನೆ ಸಿಟಿಲಿ ತಂದಿದ್ದು. ಆ ಸ್ಯಾರಿಗೆ ಬ್ಲೌಸ್ ಕೊಟ್ಟಿದ್ದರು, ಬಟ್ ಅದು ಅಷ್ಟು ಚೆನ್ನಾಗಿರಲಿಲ್ಲ, ಕ್ವಾಲಿಟಿ ಚೆನ್ನಾಗಿರಲಿಲ್ಲ. ಸ್ಯಾರಿ ಚೆನ್ನಾಗಿದೆ, ಬಟ್ ಬ್ಲೌಸ್ ಪೀಸ್ ಅಷ್ಟು ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ರೆಡಿ ಬ್ಲೌಸ್ನ ತಗೊಂಡು ವೇರ್ ಮಾಡಿದ್ದೀನಿ. ಆ ಸ್ಯಾರಿಗೆ ರೆಡಿ ಬ್ಲೌಸು ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಕಲರ್ ಆಗಲಿ ಕ್ವಾಲಿಟಿ ವೈಸ್ ಆಗಲಿ ತುಂಬ ಚೆನ್ನಾಗಿದೆ. ಆನ್ಲೈನ್ ಪರ್ಚೇಸ್ ಅಂದರೆ ಸ್ವಲ್ಪ ಹೇಗಿರುತ್ತೋ ಏನೋ ಅಂತ ಭಯ ಇರುತ್ತೆ, ಬಟ್ ಈ ಸ್ಯಾರಿ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಆ ಸ್ಯಾರಿಗೆ ಆ ಬ್ಲೌಸ್ ನೋಡಿ ಎಷ್ಟು ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಾಯಿದೆ. ಹಾಗೆ ರೆಡಿಯೆಲ್ಲ ಆಗಿ ಹೊರಟಿದ್ದೀವಿ ಮದುವೆಗೆ. ಮದುವೆ ಯಾವುದು ಅಂದರೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ನನ್ನ ಫ ನನ್ನ ತಮ್ಮನ ಫ್ರೆಂಡ್ ಅವ್ರ ಅಕ್ಕ ಅಂತ. ಸೊ ಅವನು ನನಗೂ ತಮ್ಮನೇ. ಮದುವೆ ಇರೋದು ಬೆಳಗೊಳದಲ್ಲಿ. ಬೆಳಗೊಳದಲ್ಲಿ ಆಂಜನೇಯ ಸ್ವಾಮಿ ಸಮುದಾಯ ಭವನ ಅಂತ ಇದೆ, ಅಲ್ಲಿರೋದು ಮದುವೆ. ಇಲ್ಲಿಂದ ಏನೊಂದು ನಮ್ಮ ನಮ್ಮ ಮನೆಯಿಂದ ಏನೊಂದು ಹಾಫ್ ಆನ್ ಅವರು ಆಗಲ್ಲ. ರಿಂಗ್ ರೋಡಲ್ಲಿ ಹೊರಟೋದ್ರೆ ಬೇಗ ಹೋಗಿ ರೀಚ್ ಆಗ್ಬೋದು. ನಾವು ಹೊರಟಾಗಲೇ ಹನ್ನೆರಡು ಗಂಟೆ ಆಗಿಬಿಟ್ಟಿತ್ತು. ಮದುವೆ ಇದ್ದಿದ್ದು ಹನ್ನೊಂದು ಕಾಲಿಂದ ಹನ್ನೆರಡು ಗಂಟೆ ಅಂತ ಇದ್ದಿದ್ದು. ರಿಸೆಪ್ಷನ್ಗೆ ಹೋಗೋಣ ಅಂತ ಹೇಳಿ ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಏನು ಸುಮ್ಮನೆ ಕೂತ್ಕೊಳ್ಳೋದು ಅಂತ. ಈ ಮದುವೆ ಹೂ ಮುಡ್ಸಿದ ಐದು ದಿನಕ್ಕೇ ಮದುವೆ ಆಗಿದ್ದು. ಅಂದರೆ ಶುಕ್ರವಾರ ಹೂ ಮುಡ್ಸಿದ್ರು, ಮತ್ತು ಬುಧವಾರ ಮದುವೆ. ಐದು ದಿನದಲ್ಲಿ ಅಷ್ಟು ಕಡಿಮೆ ಟೈಮಲ್ಲಿ ಅದು ಹೆಂಗೆ ಮದುವೆ ಫಿಕ್ಸ್ ಮಾಡಿ ಅದು ಹೆಂಗೆ ಮದುವೆ ಮಾಡ್ತಿದ್ದಾರೋ ನನಗಂತೂ ಗೊತ್ತಿಲ್ಲ. ನನಗಂತೂ ಫುಲ್ ಶಾಕು. ಯಾಕೆ ಅಂದರೆ ಇನ್ನು ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಮಾಡಬೇಕು, ಅವ್ರ ನೆಂಟರಿಗೆಲ್ಲ ಕೊಡಬೇಕು. ಅಷ್ಟು ಕಡಿಮೆ ಟೈಮ್ ಇದ್ರೂ ಮದುವೆ ಅಂತೂ ಚೆನ್ನಾಗೇ ಮಾಡಿದ್ರು. ಯಾಕೆ ಅಂದರೆ ಆಷಾಢ ಶುರುವಾದ ಮೇಲೆ ಇನ್ನು ಮದುವೆ ಮಾಡೋ ಹಾಗಿಲ್ವಲ್ಲ, ಹಾಗಾಗಿ ಬೇಗ ಮಾಡಿದ್ರು ಅಷ್ಟೇ. ಹಾಗೆ ಅಮ್ಮನೂ ಫಸ್ಟೇ ಬಂದುಬಿಟ್ಟಿದ್ರು. ನಾವು ಲೇಟಾಗಿ ಹೋಗಿದ್ವಲ್ಲ, ಅವ್ರು ಬೇಗ ಬಸ್ಸಲ್ಲಿ ಹೋಗಿದ್ರು. ಹಾಗೆ ಎಲ್ಲರೂ ಒಂದು ಫ್ಯಾಮಿಲಿ ಫೋಟೋ ತಗೊಂಡು ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಅಮ್ಮನೂ ಜೊತೆಲೇ ಇದ್ರಲ್ಲ, ನಮ್ಮ ದೊಡ್ಡತ್ತೆ ಮನೆ ಮತ್ತು ನಮ್ಮ ಅಜ್ಜಿ ಮನೆ ಬೆಳಗೊಳದಿಂದ ಹತ್ರನೇ, ಅಂದರೆ ಕೆ ಆರ್ ಎಸ್ಸು. ಸೊ ಹಾಗಾಗಿ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಇಲ್ಲಿಂದ ಏನು ಬೆಳಗೊಳದಿಂದ ಕೆ ಆರ್ ಎಸ್ಸು ನಮ್ಮ ಅತ್ತೆ ದೊಡ್ಡತ್ತೆ ಇರೋದು ಕೆ ಆರ್ ಎಸ್ ಪಕ್ಕದಲ್ಲೇ ಇರೋ ಹುಲಿಕೆರೆಯಲ್ಲಿರೋದು ಅವರು. ನಮ್ಮ ಅಜ್ಜಿ ನಮ್ಮ ತಾತ ಅವರೆಲ್ಲ ಇರೋದು ಕೆ ಆರ್ ಎಸ್ ಸಂತೆಮಳ ಅಂತ ಇದೆ ಅಲ್ಲಿರೋದು. ನಾವಿವಾಗ ಹುಲಿಕೆರೆಗೆ ಹೊರಟಿದ್ದೀವಿ. ಅವ್ರಿಗೆ ಗೊತ್ತಿಲ್ಲ ನಾವು ಹೋಗ್ತಾ ಇರೋದು. ಸುಮ್ಮನೆ ಹಾಗೆ ಇಲ್ಲೇ ಹತ್ರ ಅಲ್ವಾ, ಇಲ್ಲಿಂದ ಇಲ್ಲಿಗೆ ಹೋಗಿ ಮಾತಾಡ್ಸ್ಕೊ ಬಂದ್ಬಿಡೋಣ ಅಂತ ಹೇಳಿ ಅಮ್ಮ ಹೇಳಿದ್ರು. ಹಾಗಾಗಿ ನಾವು ಇದ್ವಲ್ಲ, ಇನ್ನು ಬಂದು ಇಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ಬಂದಿಲ್ಲ ಅಂತ ಏನಾದರೂ ಬೇಜಾರು ಮಾಡ್ಕೋತಾರೆ ಅಂತ ಹೇಳಿ ಹೋದ್ವಿ. ಅವ್ರಿಗೆ ಗೊತ್ತೇ ಇಲ್ಲ. ಸರ್ಪ್ರೈಸ್ ಸರ್ಪ್ರೈಸ್ ಆಗಿ ಎಂಟ್ರಿ ಕೊಟ್ವಿ.
ಕಳ್ಳಿ ಇವಳೆ ಯಾರ ಜೊತೆ ಮಾತಾಡಲ್ಲ ಇವ.
ಇವಳೆ ಇವಳೆ ಕಳ್ಳೆ ಅಂದ್ರೆ ಜನ ಇದೇನಪ್ಪ ಅಂದರು.
ಅಡಿಗೆ ಮನೆ ಒಂದು ಬೆಡ್ರೂಮ್ ಮಾಡ್ಕೋಬೋದು, ಅಷ್ಟಾಗ್ಲೈತೆ ಅಡಿಗೆ ಮನೆ ಇಲ್ಲಿ. ಕೇತ್ ಮನೆ ಯಾವ ಊರು ಇದು?
ಏ, ಮಾತಾಡು ಪಾಪ ಅದೆಂತದ.
ಅಗ್ಲ ಐತೆ ಅಷ್ಟೇ, ಆದ್ರೆ ಮೊಟ್ಟೆ
ನಾವು ಸೊಪ್ಪು ಹಾಕಿ ಮೊಟ್ಟೆ ಹುರಿತಾ ಇದ್ದೀವಿ.
ಸೊಪ್ಪಾಕಿ ಮೊಟ್ಟೆ ಹುರಿದು ಮಾಡ್ತವ್ರೆ. ಮಟನ್ ತರ್ಸ್ತೀನಿ ತರ್ಸ್ತೀನಿ ಅಂದ್ಬಿಟ್ಟು ತರ್ಸ್ಲಿಲ್ಲ.
ಹ್ಮ್ ಇಲ್ಲಿ ಇವರು ಅಕ್ಕಿ ಸೋಸ್ತಿದ್ದಾರೆ.
ಇವರು ಎಕ್ಸಾಮ್ ಮುಗ್ದೈತೆ ಪಾಪ.
ಮಟನ್
ಎಕ್ಸಾಮ್ ಮುಗ್ದಿರೋ ಖುಷಿಗೆ ಅಕ್ಕಿ ಸೋಸ್ತವ್ರೆ. ಹುಳ ಪಳ ಎಲ್ಲ ಮಾಡಕ್ ಕೆಲ್ಸ ಇಲ್ವಲ್ಲ ಈಗ, ಅದಕ್ಕೆ ಹುಳ ಕಲ್ಲು ಗಿಲ್ಲು ಎಲ್ಲನೂ.
ನನ್ ಮುಖ ಚೆನ್ನಾಗಿಲ್ಲ.
ಏಯ್ ಚೆನ್ನಾಗೈತೆ,
ಅಂತ
ಬಂತು ಬಂತು ಬಂತು.
ಆಮೇಲೆ ನಾನ್ ಬೆರಳಾಗಿ ಅವಳ ಬೆರಳು ಹಿಂಗಾಯ್ತು.
ಸಡನ್ ಆಗಿ ಒಂದ್ ಸಣ್ಣ ಜಿಳ್ಳ ಬಂದ್ರೆ
ಕರ್ಮ
ಈ ಹಿಂಗಾರು ಮಾಡಿ ಅದೇ ನಾವು ಮನ ತಕೊಂಡಳಂತ, ನನ್ಗೊಂದು ಕಾರ್ ತಗೊಟ್ಟಾಳಂತ, ಅದಕ್ಕೆ.
ನಂಗ್ ಬೇಡ.
ಹಂಗ್ ಮಾಡಿ
ಕ್ಲಾರಿಟಿ ಅದೇ ನಾನು ಅದನ್ನೇ
ಹಾ
ಮಾಡೋದು
ಮಮ್ಮಿನ ಮಾಡು ಅಂತ ಹೇಳ್ತಾ ಇದ್ದೀನಿ.
ಎಷ್ಟು ಬೆಳ್ಳು ಕಾಣಿಸ್ತಾ ಇದೀಯಾ
ಮಾಡಿ ಅದೇ ಸುಮ್ಮನೆ ಮಾಡಿ, ಅದೇನಾದ್ರೂ ಆಗ್ಲಿ ಸುಮ್ಮನೆ ಇಲ್ಲ, ಸುಮ್ಮನೆ ಟ್ಯಾಬ್ ಇಟ್ಕೊಂಡು ಅವ್ರ ಇವ್ರಿಗೆ ರೇಗಿಸ್ಕೊಂಡು.
ನಿಜವಾಗ್ಲೂ?
ಮಾಡ್ಬೇಕಂದ್ರೆ ಚೆನ್ನಾಗಿರುತ್ತೆ, ಆದ್ರೆ
ಹ್ಮ್ ಇವಳು ಸೋನು ಅಂತ. ಹ್ಮ್
ಇವತ್ತು ಪಾರ್ಟಿ ಮೋನಿ ವರ್ಡು.
ಲಾಕು ಎಷ್ಟು ತೂಕ ಐತಿದು ದೊಡ್ಡಕ್ಕ?
ಇವತ್ತು ನಮ್ಮ ದೊಡ್ಡತ್ತೆ ಮನೆಯಲ್ಲಿ ಪಾರ್ಟಿ. ದೊಡ್ಡತ್ತೆ.
ದೊಡ್ಡತ್ತೆ.
ಹ್ಮ್
ಬಾತು ಸೊಪ್ಪುದು ಇದ್ ಮಾಡ್ತೀನಲ್ಲ,
ಎಲ್ಲಕ್ಕೂ
ಹಾ
ಅವಾಗ ಮಾಡ್ಬಿಡ್ರಿ ಅಲ್ವಾ?
ಅಯ್ಯೋ, ಇವನು ನಮ್ ಚೈತ್ರಕ್ಕನ್ ಮಗ ಅವನಲ್ಲ, ಎಲ್ಲಾನು ಇದ್ ಮಾಡ್ತಾನೆ.
ಹಾ
ಸೊಪ್ಪೆಲ್ಲ
ಬಾಡ್ ತಂದು ಬಾಡ್ ಮಾಡವ್ರೆ.
ಹ್ಮ್
ಮದುವೆಗೆ ಬಂದು ಮದುವೆ ಊಟ ಆಯಿತು, ಈಗ ಕಾರ್ದು ಊಟ ತಿನ್ಕೊಂಡು ಮನೆಗೆ ಹೋಗಿ ದವಾಗ ಬಿದ್ಕೊಳ್ಳೋದು.
ಹ್ಮ್
ಕೆಲವ್ರಿಗೆ ಪಾಪ ಫೋನ್ ಇಲ್ಲ, ವ್ಯಥೆ ಪಡ್ತವ್ರೆ, ಫೋನ್ ಆಡೋಗ್ಬಿಟ್ರು.
ಮಮ್ಮಿ ಏನೋ ಮಾಡ್ತಾ.
ಸುಮ್ ಕುತ್ಕೋ.
ಬಾಡು ಬಾಡು
ಉದ್ಕ
ಏನ
ಬಾಡನ್ ಉದ್ಕ ಅಂದೆ.
ಬೇಡ.
ಸೋನ ಮಾತಾಡು. ಹೆಂಗ್ ಮೊಬೈಲ್ ಹಾಳಾಯ್ತು ಎಕ್ಸ್ಪ್ಲೇನ್ ಮಾಡು.
ಅದು ಒಂದು ದೊಡ್ಡ ಸ್ಟೋರಿ ಫ್ರೆಂಡ್ಸ್, ಇವಾಗ ಟೈಮ್ ಇಲ್ಲ, ನೆಕ್ಸ್ಟ್ ಟೈಮ್ ಹೇಳ್ತೀನಿ.
ಇಲ್ಲಿ ಯಾರು
ಯಾಕೆ ಅಂದ್ರೆ ಇವಾಗ ಬಿಸಿ ಬಾತ್ ಆಗಿದೆ,
ಬಿಸಿ ಬಾತಲ್ಲ, ಬಿಸಿ ಬಾಡು, ಬಾಡೆ ಇಲ್ದರ ಬಾಡು. ತಡಿ ನಮ್ಮ ಇಲ್ಲಿ ಇಲ್ಲೊಬ್ರು ಅವರೇ ಇಲ್ಲಿ ಸ್ಪೆಷಲ್ ಗೆಸ್ಟು.
ನಂಚ್ಕೊಳಕ್ಕೆ ಏನಮ್ಮ, ನಂಚ್ಕೊಳಕ್ಕೆ ಮೊಟ್ಟೆ ಎಗ್ ಬರ್ಜಿ ಆಗಿದೆ.
ಕಣ್ಣ ಮುಚ್ಚಾಲೆ ಕಡೆಗುಡಿ ಆಡೋರು ಇವರು. ಚೆನ್ನಾಗಿ
ಎಗ್ ಬುರ್ಜಿ. ಹ್ಮ್
ಮೇನ್ ಪಿಲ್ಲರೇ ಇವರು. ಏಯ್ ತಿರುಗ್ಸು.
ಹ್ಮ್ ಚೆನ್ನಾಗೈತೆ.
ಕ್ಲಾರಿಟಿ ಚೆನ್ನಾಗೈತೆ.
ಹೌದಾ?
ಸೇಮ್ ಕ್ಯಾಮ್ರಾ ತರ.
ಕೊಟ್ಟಿಲ್ಲ ಮೂವತ್ತೈದು ಸಾವಿರನ ಬರ್ಲಿಲ್ಲ ಅದಿರ ಅಷ್ಟೇ.
ಚೆನ್ನಾಗದೆ.
ಐಫೋನ್ ತಗೊಂಡಿದ್ರೆ ಇನ್ನ ಬರ್ತಿತ್ತಪ್ಪ.
ಚೆನ್ನಾಗೈತೆ.
ಬೇಡ ಅಂದ.
ನಾನ್ ಬೇಡ ಅಂತ. ಅಯ್ಯೋ, ಅದು ಅರವತ್ತು ಸಾವಿರ ಎಪ್ಪತ್ತು ಸಾವಿರ, ಅಯ್ಯಪ್ಪ.
ಅಯ್ಯಪ್ಪ.
ಸ್ಟಾರ್ಟಿಂಗ್ ಅರವತ್ತು.
ಹ್ಞೂ, ಅರವತ್ತು.
ಬಾ.
ಎಪ್ಪತ್ತು ಸಾವಿರ. ಓ, ಇದು ನಿನ್ನ ಜೊತೆನೆ ಬರ್ತದೆ ಆಮೇಲೆ.
ಹ್ಞೂ.
ಕಾರ್ ಕಾರ್ಗೆ ಹತ್ತಿಸ್ಕೊಂಡು ಹೋಗಿ.
ಮೂರು ಮೂರಾಯ್ತವೆ.
ಶಾರ್ಟ್ ವಿಡಿಯೋ ಮಾಡವೇರಿ.
ಓಪನ್ ಮಾಡಿ.
Short film, short film.
Short film, short film. ಅಯ್ಯೋ, ಬೇಜಾನ್ ಸ್ಟೋರಿ ಅದೇ ನಮ್ಮ ಫ್ಯಾಮಿಲಿ ತೆಗಿಬೋದು.
ಹ್ಞೂ.
ಮತ್ತು ನಾನ್ ವೆಜ್ ಮಾಡ್ತೀನಿ ಅಂತ ಹೇಳಿದ್ರು, ಬಟ್ ನಾವೇ ಬೇಡ ಅಂತ ಹೇಳಿದ್ವಿ. ಅದಕ್ಕೆ ನುಗ್ಗೆ ಸೊಪ್ಪು ಹಾಕಿ ಎಗ್ ಬುರ್ಜಿ ಮಾಡಿದರು ಮತ್ತು ವೆಜ್ ಪಲಾವ್ ಮಾಡಿದರು, ಅಂದರೆ ಬಾತ್ ಮಾಡಿದರು. ಹೀಗೆ ಅಲ್ಲಿ ಮಾತು ಮಾತುಕತೆ ಆಡ್ತಾ ಆಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ನಾವು ಹೋಗಿದ್ದು ನಾಲ್ಕು ಗಂಟೆಗೆ, ನಾಲ್ಕು ಗಂಟೆಯಿಂದ ಅಲ್ಲೇ ಹತ್ತು ಗಂಟೆ ಆಗೇ ಹೋಯಿತು. ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಡ್ವಿ. ಮನೋರ್ ಮಾತು ಕೇಳಿ ಕೇಳಿ ಅಂತೂ ನಕ್ಕು ನಕ್ಕು ಸಾಕಾಗೋಯ್ತು. ಹಾಗೆ ಊಟಕ್ಕೆ, ನೈಟ್ ಊಟಕ್ಕೆ ಬಾಡೇ ಇಲ್ಲದ ಬಾಡೂಟ ಅನ್ನೋ ಹಾಗೆ ವೆಜ್ ಬಾತು ಮತ್ತು ಮೊಸರು ಬಜ್ಜಿ
ಉಗುರು ಎದ್ದೋಗಿತ್ತು.
ಕೈ ತೊಳ್ದ ಮನೋಜ್?
ಎಲ್ಲ.
ಕೈ ತೊಳ್ದ?
ಏ ಬಾತಗ.
ಮತ್ತು ಹೋಟ್ಲಿಂದ ಕಬಾಬ್ ತಂದಿದ್ದರು ನಮ್ಮ ಮಾವ. ಊಟ ಮುಗಿಸ್ಕೊಂಡು ನಾವು ಹೊರಟ್ವಿ. ಹತ್ತು ಹತ್ತುವರೆ ಆಗಿತ್ತು. ಅಲ್ಲಿಂದ ಹೊರಟು ಸೀದಾ ಮನೆಗೆ ಬಂದ್ವಿ. ಇವತ್ತಿನ ದಿನ ಹೀಗಿತ್ತು ಫ್ರೆಂಡ್ಸ್. ಯಾರೆಲ್ಲ ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ರು ಎಲ್ರಿಗೂ ಧನ್ಯವಾದಗಳು. ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಕೂಡ ಮಾಡಿ. Thank you.